ಚನ್ನಬಸವಣ್ಣವರು ಮೂರು ಮಾತು ಹೇಳಿದರೆ ಮೂರು ಜನ ಗುರುಗಳು ಒಬ್ಬ ಸಾಧಕ ಗುರು ಗುರು ಅವತಾರಿ ಗುರು ಅಂತ ಸಾಧಕ ಗುರು ತನ್ನ ಸಾಧನ ಅವಸ್ಥೆಯಲ್ಲಿ ಇರೋದರಿಂದ ಇನ್ನೊಬ್ಬರು ಉದ್ಧಾರ ಮಾಡೋಕ್ಕಾಗೋದಿಲ್ಲ ಆಗುವುದಿಲ್ಲ ಅವನಿಗೆ ಬೋಧನಾ ಮಾಡ್ತಾನ ಮಾರ್ಗದರ್ಶನ ಮಾಡ್ತಾನ ಇವ ಸಾಧಕ ಗುರು ಗುರು ಅಂದ್ರೆ ತಾನು ಸಿದ್ಧ ಆಗಿರ್ತಾನ ಜೊತೆಗೆ ಒಂದು ನಾಲ್ಕು ಮಂದಿನ ಉದ್ಧಾರ ಮಾಡ್ತಾನ ಅವ ಅವತಾರಿ ಗುರು ಅಂತ ಒಬ್ಬ ಅವ ಅಕಸ್ಮಾತ್ ಆಗಿ ಈ ಭೂಮಿಗೆ ಬಂದ ಅಂದ್ರೆ ಭವಿ ಭಕ್ತ ಆ ಜಾತಿ ಈ ಜಾತಿ ಕೀಳು ಮೇಲು ಸಿರಿಮಂತ ಬಡವ ಏನು ಅದು ಇದು ಉಚ್ಚ ನೀಚ ಅಂತ ಏನು ನೋಡ್ಲಾರದು ಹ್ಯಾಂಗ ನದಿ ಎಲ್ಲವನ್ನ ಕೊಚ್ಕೊಂಡು ಹೋಗತ್ತಲ್ಲ ಹಾಂಗ ಕೊಚ್ಕೊಂಡು ಎಲ್ಲರನ್ನ ಮುಂದೆ ಕರ್ಕೊಂಡು ಹೋಗ್ತಾನ ಅವನೇ ಅವತಾರಿ ಗುರು ಅವನೇ ಬಸವೇಶ್ವರ ಅವನೇ ಬಸವಾದಿ ಶರಣರೇ ಅವರ ಗುರುಗಳು ಅಂತ ಚನ್ನಬಸವಣ್ಣ ವಚನ ಬರದಾರ ಎಲ್ಲರೂ ಎಲ್ಲರನ್ನ ಉದ್ಧಾರ ಮಾಡ್ಬೇಕಂತ ನಾವು ಸಿದ್ಧರಾಗಿವೆಲ್ಲ ಅಷ್ಟು ಸುಲಭದ ಮಾತಲ್ಲ ಮತ್ತೊಂದು ಯಾವ್ದಾದ್ರೂ ಅವತಾರಗಳು ಅಲ್ಲಲ್ಲಿ ಬರಬೇಕಾಗ್ತತ್ ಆದ್ರೆ ಯಾರ ಬೇಂದ್ರೆ ಅಂದ ಬಂದು ಅವತಾರಗಳು ಇಲ್ಲಂತಲ್ಲ ಆದ್ರೆ ಈಗ ಅವತಾರಗಳ ಬರವಲುವಾಗ ಏನು ಮಾಡ್ಬೇಕಂತ ಕೇಳಿದರೆ ನೀರ ದೇವರು ಬಂದ ಬುದ್ಧ ದೇವರು ಬಂದ ಎಲ್ಲ ದೇವರು ಬಂದವಯ್ಯ ಆದರೆ ಅನ್ನ ದೇವರು ಬರಲಿಲ್ಲವಯ್ಯ ಎಲ್ಲರೂ ಉಪದೇಶ ಮಾಡಿದ್ರು ಉದ್ಧಾರ ಮಾಡಿದ್ರು ಆದ್ರೆ ಅನ್ನ ತಂದು ಕೊಡೋರು ಯಾರು ಇಲ್ಲ ನಾಮ ದುಡಿದು ಸಂಪಾದನೆ ಮಾಡ್ಬೇಕ ಅದಕ್ಕಾಗಿ ಎದ್ದು ನಿಲ್ಲು ಜೀವ ದೇವನೇ ಬಹಳ ಅದ್ಭುತವಾದ ಪ್ರತಿಯೊಬ್ಬರು ಎದ್ದು ನಿಂತುಕೋಬೇಕಾದಂತ ಒಂದು ಜೀವ ಪ್ರತಿಯೊಂದು ಜೀವ ಎದ್ದು ನಿಂತು ಸಾಧನೆಗೆ ತೊಡಗಬೇಕಾದಂತ ಒಂದು ಅದ್ಭುತವಾದಂತ ಒಂದು ಸಾಧಕರ ನಾವು ಆಗಬೇಕಾಗ್ತದೆ ಅಂತ ಜೀವ ಉದ್ಧಾರವನ್ನ ಆತ್ಮ ಉದ್ಧಾರವನ್ನ ಮಾಡುವುದಕ್ಕಾಗಿ ಬಂದಿರುವಂತ ಬಸವಾದಿ ಶರಣರಲ್ಲಿ ಬಸವ ಪ್ರಥಮವಾಗಿದ್ದಾನೆ ಅನ್ನುವಂಥ ಮಾತನ್ನ ಹೇಳ್ತಾ ಅವತಾರಿ ಗುರುಗಳು ನೆನಪಿಟ್ಕೋಬೇಕು ಸ್ವಲ್ಪ ಕೆಲವು ವಿಷಯಗಳು ಅಂಡರ್ಸ್ಟ್ಯಾಂಡಿಂಗ್ ಇಸ್ ದ ಬೆಸ್ಟ್ ಕ್ಯಾರೆಕ್ಟರ್ ಅಂದರೆ ಒಬ್ಬೊಬ್ರಿಗೆ ಒಂದೊಂದು ನಮೂನೆ ಅರ್ಥ ಆಗ್ತದೆ ಯಾರೇನು ಮಾಡೋಕ್ಕಾಗ್ತದೆ ವಯಸ್ಸಿನವ್ರಿಗೆ ಒಂದು ಅರ್ಥ ಆಕತಿ ವಯಸ್ಸಾದವ್ರಿಗೆ ಒಂದು ಅರ್ಥ ಆಕತಿ ಸಣ್ಣ ಹುಡುಗರಿಗೆ ಒಂದು ನಮೂನೆ ಅರ್ಥ ಆಕತಿ ಇನ್ನು ಮುದಿ ಕಾಲದಾಗ ಒಂದು ನಮೂನೆ ಅರ್ಥ ಆಕತಿ ಸಾಧಕರಿಗೆ ಒಂದು ನಮೂನಿ ಯಾರ್ಯಾರು ಎಷ್ಟೆಷ್ಟು ಕೆಪಾಸಿಟಿ ಇದೆ ಆ ಮೂಲಕವಾಗಿ ಈ ಮಾತುಗಳ ಅರ್ಥ ಅನ್ನುವಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ವಿಶೇಷವಾಗಿ ಈ ಸಮಾಜದಲ್ಲಿ ಬಸವ ದರ್ಶನ ಪ್ರವಚನ ಇರುವುದರಿಂದ ಬಸವಣ್ಣವರನ್ನೇ ಕೇಂದ್ರವಾಗಿ ಇಟ್ಟುಕೊಂಡು ಹೇಳುವಂತ ಕೆಲವು ಮಾತು ಏನಂದ್ರೆ ಬಸವ ಭಕ್ತಿ ಭಂಡಾರಿ ಬಸವ ಭಕ್ತ ಅನ್ನುವಂತ ನೀವು ಕೇಳಿದ್ರೆ ಬಹಳ ಜನ ಮಾತಾಡ್ತಾರೆ ಹೌದು ಅಲ್ಲಂತ ಯಾರಂದಾರ ಅರವಿಂದ್ರ ಹೇಳ್ತಾರೆ ಅರವಿಂದ್ರ ಪೂರ್ಣಯೋಗಿ ಹೇಳ್ತಾರೆ ಭಕ್ತಿಗೆ ನಿಲುಕಲಾರದ್ದು ಒಂದೂ ಇಲ್ಲ ಅದಕ್ಕಾಗಿ ಭಕ್ತಿ ಎಲ್ಲ ನಿಲುಕಿಸಿಕೊಂಡಿದೆ ಸ್ವಲ್ಪ ಅರ್ಥ ಮಾಡ್ಕೋಬೇಕು ಭಕ್ತಿಗೆ ನಿಲುಕಲಾರದ್ದೊಂದೂ ಇಲ್ಲ ಅಂದ್ರೆ ಎಲ್ಲ ನಿಲ್ಕಿಸ್ಕೋತದಂಥದ್ದು ಪರಿಪೂರ್ಣವಾಗಿರುವಂಥ ವಸ್ತುವನ್ನು ಹಿಡಿಯುವುದಕ್ಕೆ ಒಂದೇ ಒಂದು ದಾರ ಅದಾದ ಭಕ್ತಿ ಹೊರತುಪಡಿಸಿ ಬೇರೆ ಇಲ್ಲ ಯಾರೋ ಒಬ್ಬ ಶಿಷ್ಯರು ಕೇಳಿದ್ರಂತ ನಮ್ಮ ರಮಣ ಮಹರ್ಷಿಗಳಿಗೇನ್ರಿ ಬಹಳ ನೀವು ಬರೇ ಜ್ಞಾನ ಜ್ಞಾನ ಆತ್ಮಜ್ಞಾನ ಅಂತ ಹೇಳ್ತೀರಿ ನಿಮ್ಮಲ್ಲಿ ಭಕ್ತಿಗೆ ಸ್ಥಾನ ಇಲ್ಲೇನು ಅಂತ ಕೇಳಿದ್ರಂತ ಕೇಳ್ರಿ ಬಹಳ ಚಂದ ದೊಡ್ಡವ್ರ ಮಾತು ಹಿಂಗಿರ್ತಾವಲ್ಲ ಆವಾಗ ಅವ್ರು ರಮಣ ಮಹರ್ಷಿಗಳು ಹೇಳಿದ್ರಂತ ತಮ್ಮ ಜ್ಞಾನ ಹಡದಾಕಿನೇ ಭಕ್ತಿ ಭಕ್ತಿಯೇ ಮಾತೇ ಜ್ಞಾನವೇ ಮಗು ಈ ಮಾತು ಭಕ್ತಿಯೇ ತಾಯಿ ಅದು ಮಾತೃಸ್ಥಾನದ ಭಕ್ತಿಯಿಂದಲೇ ಜ್ಞಾನ ಉತ್ಪನ್ನ ಆಗಿರೋ ಹೊರತಾಗಿ ಭಕ್ತಿಯಿಂದ ಜ್ಞಾನ ಉತ್ಪನ್ನ ಆಗೋದಲ್ಲ ಭಕ್ತಿನೇ ಆಧಾರ ಅನ್ನುವಂಥ ಮಾತನ್ನು ಹೇಳ್ತಾರೆ ಅಂತ ಭಕ್ತಿ ಭಂಡಾರಿ ಭಕ್ತಿಯ ಸಮುದ್ರ ಸಾಗರವಾಗಿರುವಂಥ ಬಸವಣ್ಣಗ ಎಲ್ಲ ಸಿದ್ಧಿಗಳು ಸಂಪತ್ತುಗಳು ಎಲ್ಲರೂ ಹರದರದ ಬಂದು ಯಾಕೆ ಕೂಡಿದ್ರೆ ಅಂದ್ರೆ ಭಕ್ತಿ ಇಸ್ ಗ್ರೇಟರ್ ದನ್ ಯೋಗ ಭಕ್ತಿ ಇಸ್ ಗ್ರೇಟರ್ ದನ್ ಕರ್ಮ ಅನ್ನುವಂಥ ಮಾತನ್ನು ವಿವೇಕಾನಂದರು ಬರೆದಿಟ್ಟಾರ ಅದಕ್ಕಾಗಿ ಭಕ್ತಿಯ ಆಧಾರ ಭಕ್ತಿ ಎಂಬ ಪೃಥ್ವಿಯ ಮೇಲೆ ಇಷ್ಟು ಸುಂದರವಾಗಿ ಹೇಳ್ತಾರೆ ಅದಕ್ಕಾಗಿ ಬ ಬಸವಣ್ಣ ಸುಜ್ಞಾನಿ ಆಗಿದ್ದ ಬರೀ ಒಂದಲ್ಲ ನೀವು ಅಕಮದ ವಚನ ಓದಿದ್ರೆ ಗೊತ್ತಾಗ್ಕತಿ ಎಷ್ಟು ಕ್ಯಾರೆಕ್ಟರ್ ಇದ್ದು ಬಸವೇಶ್ವರರಿಗೆ ಹಂಗೆ ಹಂಗ ಕಂಪ್ಲೀಟ್ ಪರಿಪೂರ್ಣ ವ್ಯಕ್ತಿತ್ವ ಅದು ಬಸವೇಶ್ವರ್ರಿಗೆ ಇತ್ತು ಅದಕ್ಕಾಗಿ ಅವರ ಅವತಾರಿಗಳು ಮಹಾ ಅವತಾರಿಗಳು ನೀವೆಲ್ಲ ಕುವೆಂಪುರ ಒಂದು ಪದ್ಯ ಕೇಳಿರಿ ಎಲ್ಲರಿಗೆ ಗೊತ್ತೈತಿ ಆದ್ರೆ ಪದ್ಯವನ್ನು ಒಂದು ಸ್ವಲ್ಪ ವಿಚಾರ ಮಾಡೋದಕ್ಕಿ ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀವು ಬಂದು ಅದೇನು ಭಾಳ ದಟ್ಟವಾದ ಕತ್ಲರ್ತದ ಬಹಳ ವೆರಿ ಡಾರ್ಕ್ ನೈಟ್ ಡಾರ್ಕ್ ನೈಟ್ ಅಂತೀವಿ ಭಯಂಕರ ದಟ್ಟವಾದ ಕತ್ತಲೆಯಲ್ಲಿ ಬೆಳಕಿ ಅದಕ್ಕಾಗಿ ಎಲ್ಲ ಕಡೆ ದೀಪ ಹಾಸ್ತಾರ ಕಾರ್ತಿಕ ಮಾಸದಲ್ಲಿ ಅದಕ್ಕೆ ಕುವೆಂಪುರ್ ಎಷ್ಟು ಅಂದ್ರೆ ಜಗದ ಕವಿ ಯುಗದ ಕವಿ ಅಂತ ಬರ್ದಾರೆ ಬೇಂದ್ರೆ ಅವರು ಅವ್ರ ಬಗ್ಗೆ ಅವರು ಈ ಪದ್ಯ ಬರೆದಾರೋ ಇದು ಒಂದು ಪದ್ಯನೇ ಸಾಕು ಬಸವಣ್ಣವ್ರ ಬಗ್ಗೆ ಮತ್ತೆ ಅವ್ರಿಗೆ ಏನು ಬರೀದೆ ಬೇಡ ಅಂತದ್ ಬರ್ದಾರ ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ ಬಟ್ಟೆಗೆಟ್ಟವರೆಗೆ ಒಂದೊಂದು ದಿಕ್ಕಾಗಿ ಎಂಟು ಶತಮಾನಗಳ ಹಿಂದೆ ದೇವ ದಯ ಒಂದು ಹೇ ಧೀರ ಓ ಅಧ್ಯಾತ್ಮ ಕ್ರಾಂತಿವೀರ ಅನ್ನುವಂಥ ಅದ್ಭುತವಾದಂತ ಮಾತು ಹಿಂಗೆ ಬರದಾರಲ್ಲ ದಯೆ ದೇವರು ಡಿಫರೆನ್ಸ್ ಇಲ್ಲ ಎಲ್ಲಿ ಕರುಣೆ ಅದ ಎಲ್ಲಿ ಅದ ಅದೇ ದೇವರು ಅದಕ್ಕ ಅದಕ್ಕೆ ವ್ಯತ್ಯಾಸ ಇಲ್ಲ ಅನ್ನುವಂಥ ಒಂದು ಅದ್ಭುತವಾಗಿರುವಂತ ಒಂದು ಗುಣಕ್ಕೆ ನೋಡ್ರಿ ಗುಣನೇ ದೇವ್ರು ದಯಾ ಕರುಣಾನ ದೇವರು ಅಂತ ಬರದಕ್ಕೆ ಹೋಗ್ಯಾರ ಅಷ್ಟೇ ಅಲ್ಲ ಅದ್ರಾಗ ಒಂದು ಅದ್ಭುತವಾದ ಮಾತು ಬರ್ದಾರ ಧೀರವತಾರ ಎಲ್ಲ ಅವತಾರ ಬಂದಾವ ಕೃಷ್ಣ ಅವತಾರ ಬುದ್ಧ ಅವತಾರ ಮಹಾವೀರ ಎಲ್ಲ ಅವತಾರಗಳು ಒಂದೊಂದಾದ್ರೆ ನೀನು ಧೀರವತಾರಿ ಅಧ್ಯಾತ್ಮ ಕ್ರಾಂತಿ ವೀರ ಅನ್ನುವಂಥ ಆ ಕ್ರಾಂತಿ ವೀರ ಅನ್ನುವಂಥ ಶಬ್ದ ಆ ಧೀರವತಾರ ಅನ್ನುವಂಥ ಶಬ್ದ ಅಯ್ಯೋ ನಿನ್ನೆತ್ತರಕ್ಕೆ ಏರಲಾರದೆ ಇಂದು ನಾವು ನೊಂದಿಹವಯ್ಯ ನಿನ್ನೆತ್ತರಕ್ಕೆ ಏರಕ್ಕೆ ನಮ್ಮ ಕೈಯಲ್ಲಿ ಆಗೋಲ್ಲಪ್ಪ ಇವತ್ತು ನಮಗೆ ತ್ರಾಸ ಆಗಲಕತ್ತೈತ್ ನೋವಾಗಲಾಕತ್ತೈತ್ ಬಸವ ಯಜ್ಞದಲ್ಲಿ ಹೋಮಕೂಪದಲ್ಲಿ ಬಿದ್ದು ನರಳುವ ಬಡಜೀವಿಗಳನ್ನು ಎತ್ತಿದೆ ವೇದಾಂತ ವಿಜ್ಞಾನಿ ಅನ್ನುವಂಥ ಅದ್ಭುತವಾದಂತ ಮಾತುಗಳನ್ನು ಬರ್ದಾರ ದಯವಿಟ್ಟು ಅಂತ ಓದ್ರಿ ಅರ್ಥ ಮಾಡ್ಕೊಳ್ರಿ ಅನುಭವಿಸ್ರಿ ಬಸವೇಶ್ವರ ಅರ್ಥ ಆಗ್ತಾನೆ ಅನ್ನುವಂಥ ವಿಚಾರವನ್ನು ಹೇಳ್ತಾ ಬಸವೇಶ್ವರ ವಾಸ್ ಅ ಫಸ್ಟ್ ಫ್ರೀ ಥಿಂಕರ್ ಆಫ್ ಇಂಡಿಯಾ ಹಿ ವಿಲ್ ಬಿ ಕಾಲ್ಡ್ ಆಸ್ ದಿ ಮಾರ್ಟನ್ ಲೂಥರ್ ಕಿಂಗ್ ಆಫ್ ದಿ ಇಂಡಿಯಾ ಅಂತ ಮಾರ್ಟನ್ ಲೂಥರ್ ಬರೆದಿಟ್ಟು ಹೋಗ್ಯಾನ ಅದುವೇ ಬಸವ ದರ್ಶನ ಪ್ರವಚನದ ಒಂದು ಕೇಂದ್ರ ಬಿಂದು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ನಿಜಗುಣ ಶ್ರೀಗಳವರು ಅವ್ರು ಬಸವ ಬಿಟ್ಟರೆ ಬೇರೆ ಏನೂ ಇಲ್ಲ ಉಳಿದು ಶರಣ್ರು ಇರ್ತಾರೆ ಇಲ್ಲ ಅಂತಲ್ಲ ಅವರಿಗೆ ಬಸವ ಬಸವನೇ ಆಧಾರ ಬಸವನೇ ಮುಖ್ಯವಾಗಿ ಇಟ್ಟುಕೊಂಡು ಎಲ್ಲ ಕಡೆ ಪ್ರಚಾರ ಮಾಡ್ಯಾರ ಅಂತೇಳಿ ಇಷ್ಟು ಪಾಪ್ಯುಲರ್ ಆಗ್ಯಾರ ಪಬ್ಲಿಸಿಟಿ ಆಗ್ಯಾರ ಹೊರತಾಗಿ ಬಸವಣ್ಣವ್ರನ್ನ ಅಷ್ಟು ಬಿಟ್ಟಿದ್ರೆ ಇಷ್ಟು ಪಾಪ್ಯುಲರ್ ಆಗ್ತದಿಲ್ಲ ಅನ್ನುವಂಥದ್ದು ನೆನಪಿಟ್ಟುಕೊಳ್ಬೇಕಾಗ್ತದೆ ವಿವೇಕಾನಂದರು ಒಂದು ಎರಡು ಹೇಳ್ತಾರೆ ಅದೊಂದು ಇಫ್ ಯು ಡಿ ನಾಟ್ ಮ್ಯಾನ್ ಟು ಬಿಕಮ್ ಎ ಲಯನ್ ಕೇಳಿ ಬರ ಅದು ಇಫ್ ಯು ಡು ನಾಟ್ ಅಲೌ ಎ ಮ್ಯಾನ್ ಟು ಬಿಕಮ್ ಎ ಲಯನ್ ಶಿ ಆರ್ ಹಿ ವಿಲ್ ಬಿಕಮ್ ಎ ಫಾಕ್ಸ್ ಇಟ್ ಅದಲ್ಲ ಇದು ನೀವು ಈ ಸಮಾಜದಲ್ಲಿ ಯಾರಾದರೂ ಯುವಕರನ್ನ ಯುವತಿಯರನ್ನ ದಷ್ಟಪುಷ್ಟಿರುವಂಥವ್ರನ್ನ ಏನಾರು ಮಾಡ್ಬೇಕನ್ನಂಥವ್ರನ್ನ ಇಂಥ ಯುವಕರು ಏನಾದ್ರೂ ಈ ಸಮಾಜದಲ್ಲಿ ಸಾಧಿಸಬೇಕು ಧಾರ್ಮಿಕರಾಗಬೇಕು ಆಧ್ಯಾತ್ಮಿಕ ಜೀವಿಗಳಾಗಬೇಕು ಹೋರಾಟ ಮಾಡಬೇಕೇನಾದ್ರೂ ಸಮಾಜದಲ್ಲಿ ಪರಿವರ್ತನೆ ತರಬೇಕಂತ ತಿಳ್ಕೊಂಡು ಹೋರಾಟ ಮಾಡ್ತಾರಲ್ಲ ಅವರಿಗೆ ನೀವು ಬೆನ್ನು ತಟ್ಟಿ ಮುಂದೆ ಬಿಡ್ಲಿಲ್ಲ ಅಂದ್ರೆ ಅವರನ್ನು ತಿಳ್ಕೊಬೇಡ್ರಿ ಮತ್ತೆ ಅವ್ರ ಮೇಲೆ ಹೇಗೆ ಹೇಳಿ ಹಾಕಿ ಹೇಳಕತ್ತಿನ ಅಂತಲ್ಲ ಈ ಸಮಾಜದಾಗ ಒಟ್ಟು ಯುವ ಇಫ್ ಯು ಡು ನಾಟ್ ಅಲಾವ್ ಎ ಮ್ಯಾನ್ ಟು ಬಿಕಮ್ ಎ ಲಯನ್ ಒಬ್ಬ ಮನುಷ್ಯನನ್ನ ನೀವು ಸಿಂಹ ಆಗೋದಕ್ಕೆ ಬಿಡ್ಲಿಲ್ಲ ಅಂದ್ರೆ ಶಿ ಆರ್ ಹಿ ವಿಲ್ ಬಿಕಮ್ ಎ ಫಾಕ್ಸ್ ಅವಾಗ ಯುವತಿ ಯುವಕರು ಏನಾಗ್ತಾರೆ ಈ ಸಮಾಜದಾಗ ಅವಕಾಶ ಕೊಡ್ಲಿಲ್ಲ ಅಂತ ನರಿ ಆಗ್ತಾರಂತೆ ನರಿಗಳು ಏನು ಕೆಲಸ ಮಾಡ್ತಾರೆ ನಿಮಗ್ ಗೊತ್ತೈತಿ ಅದಕ್ಕಾಗಿ ಅವಕಾಶ ಕೊಡ್ರಿ ಬೆನ್ನ ತಟ್ಟ್ರಿ ಬೆಳೆಸ್ರಿ ಚಲೋ ಹಾಕ್ತಾರ ಕೆಲಸ ಮಾಡ್ತಾರ ಅಂತ ಏನು ಏನ್ ಅಂತಂದ್ರೆ ಸಣ್ಣ ಪುಟ್ಟ ಮಂದಿಗೆ ಇಂದ ಇದ್ದವರಿಗೆ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ ಬಪ್ಪನು ನಮ್ಮ ಡೋಹಾರ ಕಕ್ಕಯ ಅಂತ ಎಲ್ಲರಿಗೆ ಬೆನ್ನು ತಟ್ಟಿ ಎಚ್ಚರಿಸಿ ಎಲ್ಲರನ್ನ ಮುಂದೆ ತಂದಿರುವಂತ ಮೇಲೆ ತಂದಿರುವಂತ ಕೀರ್ತಿ ಬಸವಾದಿ ಶರಣರಿಗೆ ಸಲ್ತದೆ ಬಸವೇಶ್ವರರಿಗೆ ಸಲ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಬಸವಾದಿ ಶರಣರು ನಮ್ಮೆಲ್ಲರನ್ನ ಹರಿಸಲಿ ಹಾರೈಸಲಿ